ಬೆಳಗ್ಗೆ ಕಾಫಿ ಸತ್ಸಂಗದಲ್ಲಿ ಎಲ್ರಿಗೂ ಬೇಗ ಮನೆಗೋಗೋ ತವಕ. ಮೊದಲು ಓಟ್ ಹಾಕ್ಬೇಕು, ಆಮೇಲೆ ಬಿಸಿಲು ಧಗೆ ಅನ್ನೋ ಮಾತು. ಅದರಲ್ಲಿ ಒಂದಿಬ್ಬರ ಕೊಂಕೂ ಇತ್ತು. ಅಯ್ಯೋ, ಓಟ್ ಹಾಕಿ ಮಾಡೋದೇನಿದೆ, ಎಲ್ಲರೂ ಕಳ್ಳರು, ಅವರು ಉದ್ಧಾರ ಆಗ್ತಾರೆ ಹೊರತು ನಮಗೇನು ಪ್ರಯೋಜನ ಇಲ್ಲ, ವಿತಂಡವಾದ. ಹಿರಿಯ ನಾಗರಿಕರು ಹೇಳಿದ್ರು, ಅವರು ಉದ್ಧಾರ ಆಗ್ತಾರೆ, ಇವರು ಉದ್ಧಾರ ಆಗ್ತಾರೆ ಅನ್ನೋ ಮಾತೆಲ್ಲ ಯಾಕೆ? ನಾವು ಸರಿಯಾಗಿ ಆಲೋಚಿಸಿ ಮತ ಹಾಕಬೇಕು. ನಮ್ಮ ಜಾತಿಯವನು, ನಮ್ಮ ಸಂಘದವ್ರು ಲೆಟರ್ ಕಳ್ಸೋರೆ, ನಮ್ಮ ಲೀಡರ್ಗಳು ಮೀಟಿಂಗ್ ಮಾಡೋರೆ ಅಂತ ಓಟ್ ಹಾಕೋದಲ್ಲ, ನಮ್ಮ ಮನಸ್ಸಾಕ್ಷಿಗೆ ಅನುಗುಣವಾಗಿ ಓಟ್ ಹಾಕಬೇಕು. ಅಲ್ಲೇ ಇದ್ದ ಯುವಕ ಹೇಳ್ದ, ವೈಯಕ್ತಿಕ ಲಾಲಸೆ ಬಿಟ್ಟು ದೇಶಕ್ಕಾಗಿ ಆಲೋಚನೆ ಮಾಡಿ ಓಟ್ ಹಾಕಬೇಕು. ಶಹಬಾಸ್ ಅಂದ್ರು ಹಿರಿಯರು. ದೇಶ ಅಲ್ಲ, ರಾಜ್ಯ ಅಲ್ಲ, ಕ್ಷೇತ್ರ ಮುಖ್ಯ ಅನ್ನುವ ತಗಾದೆ ಇನ್ನೊಬ್ರದು. ಕೊನೆಗೆ ಯಾವುದಾದ್ರೂ ಮುಖ್ಯ ಆಗಲಿ, ಎಲ್ಲಕ್ಕಿಂತ ಮುಖ್ಯವಾದದ್ದು ಮತದಾನ ಅನ್ನೋ ತೀರ್ಮಾನ ಆಯಿತು. ಮತ್ತೆ ಯುವ ಮಿತ್ರ ಎದ್ದು ನಿಂತ, ಅದು ದಾನ ಅಲ್ಲ, ಹಕ್ಕು, ನಮ್ಮ ಹಕ್ಕು, ಸಂವಿಧಾನ ಕೊಟ್ಟಿರೋ ಪರಮಾಧಿಕಾರ. ಆಯ್ತಪ್ಪ, ದಾನ ಮಾಡೋದು ಬೇಡ, ಹಕ್ಕನ್ನ ಚಲಾಯಿಸೋಣ, ಸಮಾಧಾನ ಮಾಡಿದ್ರು. ಕಾಫಿಯ ಗಟಗಟ ಹೀರಿ ಎಲ್ಲರೂ ಮನೆಗಳತ್ತ ಹೊರಟರು, ಅಲ್ಲಿಂದ ಮತಗಟ್ಟೆಯ ಕಡೆಗೆ. ಫ್ರೆಂಡ್ಸ್, ಆ ಯುವ ಮಿತ್ರ ಹೇಳಿದಂಗೆ ಮತವನ್ನು ಚಲಾಯಿಸೋದು ನಮ್ಮ ಹಕ್ಕು, ಸಂವಿಧಾನ ನಮಗೆ ನೀಡಿರುವ ಪರಮಾಧಿಕಾರ. ಯಾವುದೇ ಹಂಗಿಲ್ಲದೆ, ಋಣಭಾರವಿಲ್ಲದೆ, ಜಾತಿ ಪಂಥಗಳ ನೋಡದೆ ನಮ್ಮ ಹಕ್ಕು ಚಲಾಯಿಸೋಣ. ತಪ್ಪದೆ ಮತಗಟ್ಟೆಗೆ ಹೋಗಿ ಆದಷ್ಟು ಯೋಗ್ಯರೆಂದು ಮನ ಹೇಳುವವರಿಗೆ ಓಟ್ ಹಾಕೋಣ. ನೀವೇನಂತೀರಿ? ನಿಮ್ಮ ಪ್ರತಿಕ್ರಿಯೆ ನೀಡಿರಿ. Pinaka ನಿಮ್ಮ ಧ್ವನಿಗೆ ಸಬ್ಸ್ಕ್ರೈಬ್ ಬಟನ್.